ಮಂಡ್ಯದಲ್ಲಿ ಹೊತ್ತಿದ್ದ ಧ್ವಜ ದಂಗಲ್ ಇಂದು ಮತ್ತೊಂದು ಹಂತಕ್ಕೆ ತಲುಪಿತ್ತು. ಇಂದು ಮಂಡ್ಯ ಹಾಗೂ ಕೆರಗೋಡು ಬಂದ್ಗೆ ಬಜರಂಗದಳ ಕರೆ ನೀಡಿತ್ತು. ಆದರೆ ಕಳೆದ ಬಾರಿ ಹೋರಾಟದಲ್ಲಿ ಭಾರೀ ಗಮನ ಸೆಳೆದಿದ್ದ ಬಿಜೆಪಿ ಮತ್ತು ಜೆಡಿಎಸ್ ಇವತ್ತು ಸೈಲೆಂಟ್ ಆಗಿದ್ರು.
ಬಾಗಿಲು ಹಾಕಿರುವ ಅಂಗಡಿಗಳು, ಭಣಗುಡುತ್ತಿರುವ ಗ್ರಾಮದ ರಸ್ತೆಗಳು, ಹದ್ದಿನ ಕಣ್ಣಿಟ್ಟು ಪಹರೆ ಹಾಕುತ್ತಿರುವ ಪೊಲೀಸರು, ಹನುಮ ಧ್ವಜದಿಂದ ಕೊತ ಕೊತ ಅಂತಿದ್ದ ಕೆರಗೋಡಿನಲ್ಲಿ ಇಂದು ಬಂದ್ ಆಚರಣೆ ಆಗಿತ್ತು. ಹನುಮ ಧ್ವಜದ ಕಿಚ್ಚು, ಬಂದ್ ಕರೆಗೆ ಮಿಶ್ರ ಪ್ರತಿಕ್ರಿಯೆ. ಕೆರಗೋಡು ಬಂದ್ ಯಶಸ್ವಿ, ಮಂಡ್ಯ ಬಂದ್ ವಿಫಲ. ಜನವರಿ ಇಪ್ಪತ್ತೆಂಟರಂದು ಮಂಡ್ಯ ತಾಲೂಕಿನ ಕೆರಗೋಡಿನಲ್ಲಿ ಹೊತ್ತಿದ್ದ ಹನುಮ ಧ್ವಜದ ಕಿಚ್ಚು ಇಡೀ ರಾಜ್ಯಕ್ಕೆ ವ್ಯಾಪಿಸಿತ್ತು. ಆ ದಿನ ನೂರ ಎಂಟು ಅಡಿ ಎತ್ತರದ ಧ್ವಜಸ್ತಂಭದಲ್ಲಿ ಹಾರಿಸಲಾಗಿದ್ದ ಹನುಮ ಧ್ವಜವನ್ನ ತೆರವು ಮಾಡಿ ತ್ರಿವರ್ಣ ಧ್ವಜ ಹಾರಿಸಲಾಗಿತ್ತು. ಹನುಮ ಧ್ವಜ ತೆರವು ಖಂಡಿಸಿ ಇಂದು ಮಂಡ್ಯ ಹಾಗೂ ಕೆರಗೋಡು ಬಂದ್ಗೆ ಕರೆ ನೀಡಲಾಗಿತ್ತು. ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ ಹಾಗೂ ಶ್ರೀರಾಮ ಭಜನಾ ಮಂಡಳಿ ಕರೆ ನೀಡಿದ್ದ ಬಂದ್ಗೆ ಕೆರಗೋಡು ಸಂಪೂರ್ಣ ಸ್ತಬ್ಧಗೊಂಡಿತ್ತು. ವರ್ತಕರು ಅಂಗಡಿ ಮುಂಗಟ್ಟುಗಳನ್ನು ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಿದ್ರು. ಬೆಳಗ್ಗೆ ಆಂಜನೇಯ ಸ್ವಾಮಿ ದೇವರಿಗೆ ಪೂಜೆ ಸಲ್ಲಿಸಿ ಕೆರಗೋಡಿನಿಂದ ಮಂಡ್ಯವರೆಗೆ ಬೈಕ್ ರ್ಯಾಲಿ ನಡೆಸಿದ್ರು. ಆದ್ರೆ ಮಂಡ್ಯ ಬಂದ್ ಅಷ್ಟೇನೂ ಯಶಸ್ಸು ಕಾಣಲಿಲ್ಲ. ಬಹುತೇಕ ಕಡೆ ವ್ಯಾಪಾರ ವಹಿವಾಟು ಎಂದಿನಂತೆ ಇತ್ತು. ಅತ್ತ ಸಿಲ್ವರ್ ಜೂಬ್ಲಿ ಪಾರ್ಕ್ನಿಂದ ಡಿಸಿ ಕಚೇರಿವರೆಗೂ ಪಾದಯಾತ್ರೆ ನಡೆಸಿ ಹಿಂದೂ ಕಾರ್ಯಕರ್ತರು ಜಿಲ್ಲಾಡಳಿತದ ವಿರುದ್ಧ ಕಿಡಿಕಾರಿದ್ರು.
ನೋಡಿ, ಹಿಂದೂಗಳು ಯಾವುದೇ ರಾಜಕೀಯವನ್ನು ಇಟ್ಟುಕೊಂಡು ಅಥವಾ ಇವತ್ತಿನ ಸಮೇತ ಯಾವುದೇ ರಾಜಕೀಯಕ್ಕೋಸ್ಕರ ಈ ಪ್ರತಿಭಟನೆ, ಈ ಹೋರಾಟಗಳನ್ನ ಮಾಡ್ತಿರ್ತಕ್ಕಂಥದ್ದಲ್ಲ. ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗಿದೆ, ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ, ನಮ್ಮ ನಂಬಿಕೆಗಳ ಮೇಲೆ ದಬ್ಬಾಳಿಕೆ ಆಗಿದೆ ಅಂತ ಹೇಳುವಂಥ ಕಾರಣವನ್ನು ಇಟ್ಟುಕೊಂಡು ಈ ಹೋರಾಟವನ್ನು ಇವತ್ತು ಮಾಡ್ತಾ ಇದ್ದೀವಿ.
ಬಂದ್ನಿಂದ ಹಿಂದೆ ಸರಿದ ಬಿಜೆಪಿ ಹಾಗೂ ಜೆಡಿಎಸ್. ಕೈ ಶಾಸಕನ ಮನೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್. ಕೆರಗೋಡು ಧ್ವಜ ವಿವಾದ ಆರಂಭವಾದಾಗ ಗ್ರಾಮದವರೊಂದಿಗೆ ಅಖಾಡಕ್ಕೆ ಇಳಿದು ಹೂಂಕರಿಸಿದ್ದ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಇಂದು ಸೈಲೆಂಟ್ ಆಗಿದ್ರು. ಅತ್ತ ಮಂಡ್ಯ ಕಾಂಗ್ರೆಸ್ ಶಾಸಕ ರವಿಕುಮಾರ್ ಗಣಿಗ ಮನೆಗೆ ಬಿಗಿ ಭದ್ರತೆ ಕಲ್ಪಿಸಲಾಗಿತ್ತು. ಉಡುಪಿ, ಮಂಗಳೂರಿನಲ್ಲೂ ವಿಎಚ್ಪಿ ಪ್ರತಿಭಟನೆ. ಕೆರಗೋಡಿನಲ್ಲಿ ಧ್ವಜ ತೆರವು ಮಾಡಿದ್ದನ್ನು ಖಂಡಿಸಿ ಇಂದು ಉಡುಪಿಯಲ್ಲೂ ಪ್ರತಿಭಟನೆ ನಡೆಸಲಾಯಿತು. ಇಲ್ಲಿನ ಡಿಸಿ ಕಚೇರಿ ಮುಂದೆ ಹನುಮಾನ್ ಚಾಲೀಸ ಪಠಿಸಿ ಅದೇ ಜಾಗದಲ್ಲಿ ಧ್ವಜ ಮರುಸ್ಥಾಪಿಸುವಂತೆ ಡಿಸಿಗೆ ಮನವಿ ಸಲ್ಲಿಸಿದ್ರು. ಅತ್ತ ಮಂಗಳೂರಿನ ತಾಲೂಕು ಕಚೇರಿ ಎದುರು ಬಜರಂಗದಳ ವಿಎಚ್ಪಿ ಕಾರ್ಯಕರ್ತರು ಹನುಮಾನ್ ಚಾಲೀಸ ಪಠಿಸಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ದಿಲೀಪ್ ಜೊತೆ ಪ್ರಶಾಂತ್ ಹುಲಿಕೆರೆ, ಟಿವಿ ನೈನ್, ಮಂಡ್ಯ.